Drone prathap ಅವರ ಒಂದು ಅದ್ಭುತವಾದಂತ ಕ್ರೇಜ್ ಅನ್ನ ಕಂಡು ಇದೀಗ Vijay Raaghu ಅವರು ಕೂಡ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಅದೇ ರೀತಿ ಒಂದೊಳ್ಳೆ ಮಾತುಗಳನ್ನು ಕೂಡ ತಿಳಿಸಿದ್ದಾರೆ. ಪ್ರತಾಪ್ ಅವರ ಒಂದು ಒಳ್ಳೆ ವಿಚಾರ ಆಗಿರ್ಬೋದು, ಅವರ ಒಂದು ಕ್ರೇಜ್ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಪ್ರತಾಪ್ ಏನಷ್ಟು ಎತ್ತರಕ್ಕೆ ಬೆಳೆಯಲಿ, ಜನರ ಒಂದು ಪ್ರೀತಿ ವಿಶ್ವಾಸ ಗಳಿಸಿದ್ದಾರೆ, ಅದೇ ರೀತಿ ಆ ಪ್ರತಾಪ್ ಮುಂದುವರಿಲಿ ಅಂತ ಕೂಡ ವಿಶ್ವಾಸನ ತಿಳಿಸಿದ್ದಾರೆ, ಮನಸ್ಪೂರ್ವಕವಾಗಿ ಮಾತನಾಡಿದ್ದಾರೆ. ಪ್ರತಾಪ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಅಲ್ಲ ಹೇಳಿ, ಪ್ರತಿಯೊಬ್ರು ಕೂಡ ಇಷ್ಟ ಪಡ್ತಾರೆ. ಅದಕ್ಕೆ ತಾನೇ ಅವ್ರು ಎರಡನೇ ಸ್ಥಾನವನ್ನ ಪಡೆದುಕೊಂಡಿರೋದು. ಜಾಸ್ತಿ ಜನರಿಗೂ ಕೂಡ ಪ್ರತಾಪ್ ಅಂದ್ರೆ ಇಷ್ಟ. ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ಜನರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಪ್ರೀತಿ ವಿಶ್ವಾಸದಿಂದ ಮಾತನಾಡಿಸಿದ್ದಾರೆ. ಅದು ಪ್ರಮುಖವಾಗಿರುವಂತದ್ದು ತುಂಬಾ ಜನ ಕೂಡ ಇಷ್ಟ ಪಡೋಕೆ ಕಾರಣ. ನಿಮ್ಗೂ ಕೂಡ ಪ್ರತಾಪ್ ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬಿಡಿ. ಪ್ರತಾಪ್ ನಿಜಕ್ಕೂ ಅದ್ಭುತವಾದಂತಹ ವ್ಯಕ್ತಿ. ಪ್ರತಾಪ್ಗೆ ಸಾಕಷ್ಟು ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಅದೇ ರೀತಿ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಬಿಗ್ ಬಾಸ್ ಟೈಮ್ ನಲ್ಲೂ ಕೂಡ ಸಪೋರ್ಟ್ ಮಾಡಿದ್ರು. ಈಗ ಆಚೆ ಬಂದ್ಮೇಲೂ ಕೂಡ ಪ್ರತಾಪ್ ಅವರ ವಿಡಿಯೋಸ್ ಆಗಿರ್ಬೋದು ಎಲ್ಲವನ್ನೂ ಕೂಡ ನೋಡಿದ್ದಾರೆ, ಅವ್ರಿಗೂ ಅದು ಕೂಡ ವೈರಲ್ ಆಗಿರುತ್ತಲ್ಲ, ಬಹಳಷ್ಟು ಜನರಿಗೂ ಕೂಡ ಇಂಪ್ರೆಸ್ ಆಗಿದೆ ಪ್ರತಾಪ್ ಮಾಡಿರುವಂತಹ ಒಂದು ಹೆಲ್ಪಿಂಗ್ ಆಗಿರ್ಬೋದು ಎಲ್ಲವೂ ಕೂಡ. ಸೊ ಹೀಗಾಗಿ ಪ್ರತಾಪ್ನ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾ ಇದ್ದಾರೆ. ಬಹಳಷ್ಟು ಜನರು ಕೂಡ ಪ್ರತಾಪ್ ಅವರ ಬಗ್ಗೆ ಒಳ್ಳೆ ಮೆಚ್ಚುಗೆ ಮಾತನ್ನು ಕೂಡ ತಿಳಿಸಿದ್ದಾರೆ. ನಿಮ್ಗೆ ಅನ್ಸುತ್ತೆ ಪ್ರತಾಪ್ ನಿಜಕ್ಕೂ ಕೂಡ ಒಳ್ಳೆಯವರ? ನೀವು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ಇದೀಗ ಸೆಲೆಬ್ರಿಟೀಸ್ ಗಳು ಕೂಡ ಸಪೋರ್ಟ್ ಮಾಡ್ತಾರೆ. Vijay Raghavendra ಅವರು ಕೂಡ ಮೆಚ್ಕೊಂಡಿದ್ದಾರೆ, ಶುಭಾಶಯಗಳನ್ನ ತಿಳಿಸಿದ್ದಾರೆ. ನೀವು ಕೂಡ ಅದೇ ರೀತಿ ಸಪೋರ್ಟ್ ಮಾಡ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ.